ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ಕಳವಳದ ಮನ ತಲೆ ಕೆಳಗಾದುದವ್ವ, ಸುಳಿದು ಬೀಸುವ ಗಾಳಿ ಉರಿಯಾದುದವ್ವ. ಬೆಳುದಿಂಗಳು ಬಿಸಿಯಾಯಿತ್ತು ಕೆಳದಿ, ಹೊಳಲ ಸುಂಕಿಗನಂತೆ ತೊಳಲುತ್ತಿದ್ದೆನವ್ವ. ತಿಳುಹ ಬುದ್ಧಿಯ ಹೇಳಿ ಕರೆತಾರೆಲಗವ್ವ, ಚನ್ನ ಮಲ್ಲಿಕಾರ್ಜುನಂಗೆ ಎರಡರ ಮುನಿಸವ್ವ. ಈ ವಚನದ ಸಾರ ಹೀಗಿದೆ. ಭಗವಂತನನ್ನು ಸೇರಬೇಕೆಂಬ ಮನಸ್ಸು ವಿರಹದಿಂದ ಕಳವಳಗೊಂಡು ತಲೆ ತಗ್ಗಿಸಿದೆ. ವಿರಹದ ವೇದನೆಯಿಂದಾಗಿ ಮನಸ್ಸು ಪರಿತಪಿಸುತ್ತಿದೆ. ನನಗೆ ಮುದ ನೀಡಬೇಕಾದ ಗಾಳಿಯು ಬೆಂಕಿಯಂತಾಗಿದೆ. ತಂಪಾದ ಬೆಳದಿಂಗಳು ಬಿಸಿಯಾದ ಅನುಭವವಾಗುತ್ತಿದೆ. ನನ್ನ ಈ ಸ್ಥಿತಿಯನ್ನು ವಿವರಿಸಿ ನನ್ನ ಪತಿಯಾದ ಭಗವಂತನನ್ನು ಬೇಗ ಕರೆದು ತನ್ನಿ. ಅವನಿಗೆ ಭಿನ್ನ ಮನದವರನ್ನು ಕಂಡರೆ ಕೋಪ, ಆದರೆ ತನ್ನದು ಒಮ್ಮನವಾಗಿರುವುದನ್ನು ತಿಳಿಸಿ ಸಾಮರಸ್ಯಕ್ಕೆ ಅನುಕೂಲ ಕಲ್ಪಿಸಿ ಎಂಬ ವಿರಹದ ಹಂಬಲವನ್ನು ಅಕ್ಕ ಈ ವಚನದ ಮೂಲಕ ಅಭಿವ್ಯಕ್ತಗೊಳಿಸಿದ್ದಾಳೆ. ಶರಣು ಶರಣಾರ್ಥಿಗಳು.